ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ HALನಲ್ಲಿ ITI ಮತ್ತು ಡಿಪ್ಲೊಮಾ ಪಾಸ್ ಆಗಿರುವಂಥವ್ರಿಗೆ ಬೆಂಗಳೂರಿನಲ್ಲಿ 166 ಹುದ್ದೆಗಳು ಖಾಲಿ ಇರ್ತವೆ. ಈ ಒಂದು ಹುದ್ದೆಗಳಿಗೆ ಸ್ಯಾಲ್ರಿ 45,000ದ ಮೇಲೆ ಇರುತ್ತೆ. ಅರ್ಜಿನ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಬಂದು 28/8/2024 ಆಗಿರುತ್ತೆ. ಸೊ ಹಾಗಿದ್ರೆ ಈ ಒಂದು ನೋಟಿಫಿಕೇಶನ್ ಕುರಿತು ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಡಿಪ್ಲೊಮಾ ಟೆಕ್ನಿಷಿಯನ್ ಮೆಕ್ಯಾನಿಕಲ್ ಅಂತ ಟೋಟಲು 26 ಹುದ್ದೆಗಳಿರುತ್ತೆ. ಈ ಒಂದು ಹುದ್ದೆಗಳಿಗೆ ನೀವು ಡಿಪ್ಲೊಮಾದಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನ ಮಾಡಿರುವಂಥವ್ರು ಅರ್ಜಿನ ಸಲ್ಲಿಸ್ಬೋದು. ಸೊ ಇಲ್ಲಿ ಪೋಸ್ಟಿಂಗ್ ಎಲ್ಲೆಲ್ಲಿ ಎಷ್ಟೆಷ್ಟು ಪೋಸ್ಟ್ ಅಂತ ಇಲ್ಲಿ ಕೊಟ್ಟಿದ್ದಾರೆ, ನೀವು ಬೇಕಿದ್ರೆ ಲೀಸ್ಟಾಗಿ ಡೀಟೇಲ್ ಆಗಿ ನೋಡ್ಕೊಳ್ಳಿ ಗೆಳೆಯರೆ. ಹಾಗೇನೆ ಡಿಪ್ಲೊಮಾ ಟೆಕ್ನಿಷಿಯನ್ ಎಲೆಕ್ಟ್ರಿಕಲ್ ಅಂತ 15 ಪೋಸ್ಟ್ಗಳಿರುತ್ತೆ. ಈ ಒಂದು ಹುದ್ದೆಗಳಿಗೆ ನೀವು ಡಿಪ್ಲೊಮಾದಲ್ಲಿ ಎಲೆಕ್ಟ್ರಿಕಲ್ ಅಥವಾ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ನ ಮಾಡಿದರೆ ಅರ್ಜಿನ ಸಲ್ಲಿಸ್ಬೋದು. ಸೊ ಪೋಸ್ಟಿಂಗ್ ಡೀಟೇಲ್ಸ್ ಕೂಡ ಇಲ್ಲಿ ಸಪ್ರೇಟಾಗಿ ಅವರು ತಿಳಿಸಿದ್ದಾರೆ. ಸ್ನೇಹಿತರೆ, ಹಾಗೇನೆ ಡಿಪ್ಲೊಮಾ ಟೆಕ್ನಿಷಿಯನ್ ಸಿವಿಲ್ ಅವ್ರಿಗೆ ಒಂದು ಹುದ್ದೆಗಳಿರುತ್ತೆ. ಡಿಪ್ಲೊಮಾ ಟೆಕ್ನಿಷಿಯನ್ ಮೆಟಲರ್ಜಿ ಅವ್ರಿಗೆ ಒಂದು ಹುದ್ದೆಗಳು ಇರುತ್ತೆ ಗೆಳೆಯರೆ. ಹಾಗೇನೆ ನಂತರ ಸ್ಕೇಲ್ C5 ಅಂತ ಟೆಕ್ನಿಷಿಯನ್ ಎಲೆಕ್ಟ್ರಿಕಲ್ ಅಂತ. ಸೊ ITIನಲ್ಲಿ ಎಲೆಕ್ಟ್ರಿಷಿಯನ್ ಮಾಡಿ ಜೊತೆಗೆ ಒಂದು ವರ್ಷ ಅಪ್ರೆಂಟಿಸ್ಶಿಪ್ ಮಾಡಿರುವಂಥವ್ರು ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸಬಹುದಾಗಿರುತ್ತೆ. ಒಟ್ಟು ಹುದ್ದೆಗಳು 15 ಆಗಿರುತ್ತೆ. ಸೊ ITI ಮುಗಿಸಿದ ತಕ್ಷಣ ಯಾರ ಹತ್ರ ಅಪ್ರೆಂಟಿಸ್ಶಿಪ್ ಸರ್ಟಿಫಿಕೇಟ್ ಇದೆ ಅವ್ರುಗಳು ಮಾತ್ರ ಎಲಿಜಿಬಲ್ ಇರ್ತಾರೆ ಗೆಳೆಯರೆ. ಹಾಗೇನೆ ಟೆಕ್ನಿಷಿಯನ್ ಫಿಟ್ಟರ್ ಅಂತ 101 ಹುದ್ದೆಗಳು ಇಲ್ಲಿ ಖಾಲಿ ಇರುತ್ತೆ. ಈ ಒಂದು ಹುದ್ದೆಗಳಿಗೂ ಅಷ್ಟೇ ITI ಆದ ನಂತರ ನೀವು ಒಂದು ವರ್ಷ ಅಥವಾ 2 ವರ್ಷ ಅಪ್ರೆಂಟಿಸ್ಶಿಪ್ ಮುಗಿಸಿರೋವಂಥವ್ರು ಮಾತ್ರ ಅರ್ಜಿನ ಸಲ್ಲಿಸೋ ರೀತಿ ಇರುತ್ತೆ. ಸೊ ಅರ್ಜಿನ ಸಲ್ಲಿಸೋದಕ್ಕೆ ಏನೇನು ಡಾಕ್ಯುಮೆಂಟ್ ಬೇಕು ಅಂತ ನಾನು ಮುಂದೆ ತಿಳಿಸ್ಕೊಡ್ತೀನಿ, ನೋಡ್ತಾ ಇರಿ. ಹಾಗೆಯೇ ಟೆಕ್ನಿಷಿಯನ್ ಶೀಟ್ ಮೆಟಲ್ ಅಂತ 2 ಹುದ್ದೆಗಳಿರುತ್ತೆ. ಸೊ ITIನಲ್ಲಿ ಶೀಟ್ ಮೆಟಲ್ ಟ್ರೇಡರ್ ಯಾರು ಮಾಡಿದರೆ ಅವರು ಕೂಡ ಅರ್ಜಿನ ಸಲ್ಲಿಸ್ಬೋದು. ಅದೇ ಥರ ಟೆಕ್ನಿಷಿಯನ್ ಫೌಂಡ್ರಿ ಮ್ಯಾನ್ ಅಂತ 2 ಹುದ್ದೆಗಳು ಖಾಲಿ ಇರುತ್ತೆ. ಹಾಗೆಯೇ ಟೆಕ್ನಿಷಿಯನ್ ವೆಲ್ಡರ್ ಅಂತ ಒಂದು ಹುದ್ದೆಗಳು ಖಾಲಿ ಇರುತ್ತೆ. ಜೊತೆಗೆ ಟೆಕ್ನಿಷಿಯನ್ ಮಷಿನಿಸ್ಟು ಹಾಗೆಯೇ ಟೆಕ್ನಿಷಿಯನ್ ಎಲೆಕ್ಟ್ರೋಪ್ಲೇಟರ್ ಅಂತ ತಲಾ ಒಂದು ಒಂದು ಹುದ್ದೆಗಳು ಇಲ್ಲಿ ಈ ಒಂದು ವಿಭಾಗದಲ್ಲಿ ಖಾಲಿ ಇರ್ತವೆ. ಗೆಳೆಯರೆ, ನೀವು ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಮಿನಿಮಮ್ ಸ್ಕೋರಿಂಗ್ ಅಂತ ಮಾಡಲೇಬೇಕಾಗತ್ತೆ. ಉದಾಹರಣೆಗೆ ITI ಮತ್ತು ಡಿಪ್ಲೊಮಾದಲ್ಲಿ ITI ಹುಡುಗರಿಗೆ ಮತ್ತು ಡಿಪ್ಲೊಮಾ ಹುಡುಗರಿಗೆ ನೀವು ITI ಅಥವಾ ಡಿಪ್ಲೊಮಾದಲ್ಲಿ ಮಿನಿಮಮ್ 60% ಯಾರ್ಯಾರು ಅಂದರೆ ಜನರಲ್ ಕ್ಯಾಂಡಿಡೇಟ್ಗಳು, OBC ಅವರು, EWS ಅವರು ಮಿನಿಮಮ್ 60%, ಅದಕ್ಕಿಂತ ಜಾಸ್ತಿ ಇದ್ರೂ ಪರವಾಗಿಲ್ಲ, ಮಿನಿಮಮ್ 60% ಸ್ಕೋರ್ನ ಮಾಡಿರಲೇಬೇಕು. ಅದೇ SC ST ಮತ್ತು PWD ಕ್ಯಾಂಡಿಡೇಟ್ಗಳಿಗೆ 50%ಗಿಂತ ಹೆಚ್ಚು ಅಥವಾ 50% ಸ್ಕೋರ್ ಮಾಡಿರೋಂಥವ್ರು ಮಾತ್ರ ಅರ್ಜಿನ ಸಲ್ಲಿಸೋದಕ್ಕೆ ಇಲ್ಲಿ ಅರ್ಹತೆಯನ್ನು ಹೊಂದಿರ್ತಾರೆ. ಸ್ನೇಹಿತರೆ, ಇನ್ನು ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ತಿಳ್ಕೊಳ್ಳೋದಾದರೆ ಮಿನಿಮಮ್ಮು ಎಲ್ರಿಗೂ ಕೂಡ 18 ವರ್ಷ ಆಗಿರಲೇಬೇಕು, ಹಾಗೇ ಆಗಿರುತ್ತೆ. ಸೊ ಅದೇನು ಮ್ಯಾಟ್ರ್ ಆಗೋದಿಲ್ಲ. ಅಪ್ಪರ್ ಏಜ್ ಲಿಮಿಟು ಜನರಲ್ candidate ಅವರಿಗೆ 28 ವರ್ಷ ತನಕ ಇರುತ್ತೆ. ಸೊ ಅಂದರೆ ಜನರಲ್ ಅವರು 28 ವರ್ಷ ತನಕ ಅರ್ಜಿನ ಸಲ್ಲಿಸ್ಬೋದು. OBC ಅವರು 31 ವರ್ಷ ತನಕ ಅರ್ಜಿನ ಸಲ್ಲಿಸ್ಬೋದು. ಸೊ OBC certificate ರೀಸೆಂಟಾಗಿ ಪಾಸ್ಟ್ 6 ಮಂತ್ ಒಳಗಡೆ ಮಾಡಿದರೆ ಮಾತ್ರ ಅರ್ಜಿನ ಸಲ್ಲಿಸೋದಕ್ಕೆ ಅರ್ಹರಿರ್ತಾರೆ.
ಅದೇ ರೀತಿ SC ST ಅವ್ರಿಗಾದರೆ 5 ವರ್ಷ, ಅಂದರೆ 33 ವರ್ಷ ತನಕ SC ST ಅವರು ಅರ್ಜಿನ ಸಲ್ಲಿಸೋದಕ್ಕೆ ಇಲ್ಲಿ ಅರ್ಹರಿರ್ತಾರೆ. ಸೊ ಇವ್ರದ್ದೆಲ್ಲ ಸರ್ಟಿಫಿಕೇಟ್ ಕರೆಕ್ಟಾಗಿರುತ್ತೆ. ಸೊ ಇಲ್ಲಿ ಬಂದಿರೋದು OBC ಅವರಿಗೆ. OBC certificate every year expire ಆಗ್ತಾ ಇರುತ್ತೆ. ಸೊ ನೀವು ಇಯರ್ ಎಕ್ಸ್ಪೈರ್ ಆಗುತ್ತೆ ಅಂತ ಸುಮ್ಮನಿರೋ ಥರ ಇಲ್ಲ. 6 ಮಂತ್ ಒಳಗಡೆ ಇರೋವಂಥವ್ರಿಗೆ ಮಾತ್ರ ಇಲ್ಲಿ OBC ಸರ್ಟಿಫಿಕೇಟ್ನ ಕನ್ಸಿಡರ್ನ ಮಾಡ್ತೀವಿ ಅಂತ ಅವರು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ ಸ್ನೇಹಿತರೆ. ಹಾಗೆಯೇ ಏಜ್ ರಿಲ್ಯಾಕ್ಸೇಷನಲ್ಲಿ ಇಲ್ಲೊಂದು ಸ್ಪೆಷಲ್ ಪ್ರೊವಿಷನ್ ಕೊಟ್ಟಿದ್ದಾರೆ. ಸೊ ಅಂದರೆ ಯಾರೆಲ್ಲ ಜನರಲ್ ಕ್ಯಾಂಡಿಡೇಟ್ಗಳು ಅಥವಾ ಬೇರೆ ಯಾವುದೇ ಕ್ಯಾಂಡಿಡೇಟ್ಗಳು 7 ವರ್ಷಕ್ಕಿಂತ ಹೆಚ್ಚು ಎಕ್ಸ್ಪೀರಿಯನ್ಸ್ ಇರುತ್ತೆ, ರಿಲೆವೆಂಟ್ ಪೋಸ್ಟ್ ಕ್ವಾಲಿಫಿಕೇಷನ್ ಯಾರ ಹತ್ರ 7 ವರ್ಷಕ್ಕಿಂತ ಹೆಚ್ಚಿರುತ್ತೆ, ಸೊ ಅವ್ರದ್ದೇನಾದರೂ 28 ವರ್ಷದ ಮೇಲಿದ್ದರೆ, ಸೊ ಈ ಒಂದು ಎಕ್ಸ್ಪೀರಿಯನ್ಸ್ನ ಕನ್ಸಿಡರ್ ಮಾಡಿಕೊಂಡು ಅಪ್ ಟು 35 ಇಯರ್ಸ್ ತನಕ ನಾವು ನಿಮಗೆ ಏಜ್ ರಿಲ್ಯಾಕ್ಸೇಷನ್ನ ಪ್ರೊವೈಡ್ ಮಾಡ್ತೀವಿ ಅಂತ ಇಲ್ಲೊಂದು ಹೇಳಿದ್ದಾರೆ ಈ ಒಂದು ಪ್ಯಾರಾದಲ್ಲಿ. ಸೊ ನೀವು ಒಂದ್ಸರಿ ಕನ್ಫರ್ಮ್ ಮಾಡ್ಕೊಳ್ಳಿ, ಅಲ್ಲಿ ಯಾರಾದರೂ ಗೊತ್ತಿದ್ದರೆ ಅಥವಾ ಹೆಲ್ಪ್ಲೈನ್ ನಾನು ಸಹಾಯವಾಣಿ ನಂಬರ್ನ ಹೇಳ್ತೀನಿ, ಈ ಒಂದು ಪಾಯಿಂಟ್ನ ಕನ್ಸಿಡರ್ ಮಾಡ್ಕೊಳ್ಳಿ. ಈ ಒಂದು ಪಾಯಿಂಟ್ ಪ್ರಕಾರ 35 ವರ್ಷ ತನಕನೂ ಅರ್ಜಿ ಸಲ್ಲಿಸಬಹುದು ನಿಮ್ಮ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಇದ್ದರೆ ಅಂತ ಈ ಒಂದು ಪಾಯಿಂಟಲ್ಲಿ ಇದೆ. ಸೊ ನಾನು ಸಹಾಯವಾಣಿ ನಂಬರ್ನ ಹೇಳ್ತೀನಿ, ಅಲ್ಲಿಗೆ ಫೋನ್ ಮಾಡಿಕೊಂಡು ನಿಮ್ಮ ಎಕ್ಸ್ಪೀರಿಯನ್ಸು ಅಥವಾ ನೀವೇನಾದರೂ ಏಜ್ ಡಿಬಾರ್ ಆಗಿದ್ದರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಕನ್ಸಿಡರ್ ಮಾಡ್ತಾರಾ, ನೀವು ಅಪ್ಲಿಕೇಶನ್ ಹಾಕ್ಬೋದು ಅಂತ ನೀವು ಒಂದ್ಸರಿ ಕನ್ಫರ್ಮ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಈ ಒಂದು ಹುದ್ದೆಗಳು ಟೆನ್ಯೂರ್ ಬೇಸ್ಮೆಂಟ್ ಆಗಿರುತ್ತೆ. ಸೊ ಅಂದರೆ 4 ಇಯರ್ಸ್ ಕಾಂಟ್ರಾಕ್ಟ್ ಇರುತ್ತೆ. 4 ಇಯರ್ಸ್ ಆದಮೇಲೆ ಅವರು ನಿಮ್ಮನ್ನು ಟರ್ಮಿನೇಟು ಮಾಡ್ಬೋದು ಅಥವಾ ಮತ್ತೆ ಫರ್ದರ್ 4 ಇಯರ್ಸು ಅವರು ಎಕ್ಸ್ಟೆಂಡ್ ಆದರೂ ಮಾಡ್ಬೋದು. ಸೊ ಇಲ್ಲಿ ಯಾವುದೇ ಥರ ಪರ್ಮನೆಂಟ್ ಇರೋದಿಲ್ಲ. ಕನ್ಫರ್ಮಾಗಿ ಇಲ್ಲಿ ಒಂದು ಪಾಯಿಂಟ್ನ ಕೊಟ್ಟಿದ್ದಾರೆ, ಪರ್ಮನೆಂಟ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ಅಧಿಕಾರ ಅಥವಾ ನೀವು ಪರ್ಮನೆಂಟ್ ಕೊಡಿ ಅಂತ ಕೇಳೋದಕ್ಕೆ ಯಾವುದೇ ಅಧಿಕಾರ ನಿಮ್ಮ ಹತ್ರ ಇಲ್ಲ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಈ ಪಾಯಿಂಟ್ ಇರುತ್ತೆ ಇದೇ ಥರ. ಸೊ ಏನಿಲ್ಲ, ತೊಂದರೆ ಏನಿಲ್ಲ, 4+4+ ಇಯರ್ಸ್ ಅಂತ ಇಲ್ಲಿ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅಲ್ಲಿ ತನಕ ನೀವು ಅಲ್ಲೇ ಕೆಲಸ ಮಾಡ್ಕೊಂಡು ಹೋಗ್ಬೋದು ಸ್ನೇಹಿತರೆ. ಪೋಸ್ಟಿಂಗು ನಿಮಗೆ ಮ್ಯಾಕ್ಸಿಮಮ್ಮು ಬೆಂಗಳೂರಿನಲ್ಲಿ ಇರೋಂಥ ಯೂನಿಟ್ಗಳಲ್ಲೇ ಹಾಕ್ತಾರೆ. ಉದಾಹರಣೆಗೆ LCA, engine division, aerospace, aircraft, overhaul, airport service, ಹಾಗೆಯೇ ಫೌಂಡ್ರಿ ಆ್ಯಂಡ್ ಫೋರ್ಜು. ಸೊ ಜೊತೆಗೆ ಏರ್ ಬೇಸ್ಗಳಲ್ಲೂ ಕೂಡ ಪೋಸ್ಟಿಂಗ್ ಇರುತ್ತೆ. ಮ್ಯಾಕ್ಸಿಮಮ್ಮು ನಿಮಗೆ ಬೆಂಗಳೂರಲ್ಲಿರ್ತಕ್ಕಂತಹ ಡಿವಿಷನ್ಗಳಲ್ಲೇ ಪೋಸ್ಟಿಂಗ್ನ ಕೊಡ್ತಾರೆ. ಹಾಗೆಯೇ ಸ್ಯಾಲ್ರಿ ವಿಷಯಕ್ಕೆ ಬಂದರೆ, ಸೊ ITI ಮಾಡಿರುವಂತಹ ಹುಡುಗರಿಗೆ ಮೊದಲ ತಿಂಗಳ ಸ್ಯಾಲ್ರಿ 44,796, ಅಂದರೆ 45,000 ನಿಮಗೆ ಮೊದಲ ತಿಂಗಳ ಸ್ಯಾಲ್ರಿ ಸಿಗುತ್ತೆ. ಅದೇ ಥರ ನೀವೇನಾದರೂ ಡಿಪ್ಲೊಮಾ ಮಾಡ್ಕೊಂಡಿದ್ರೆ ನಿಮಗೆ ಮೊದಲ ತಿಂಗಳನ್ನೇ 46,764. ಸೊ ಪ್ಲಸ್ ಅಲವೆನ್ಸು, ಇದಲ್ಲದೆ ಪ್ಲಸ್ ಅಲವೆನ್ಸು OT ಗಿಟಿ ಅಂತ ನಿಮಗೆ ಸಿಗ್ತಾ ಹೋಗುತ್ತೆ. ನೈಟ್ ಶಿಫ್ಟ್ ಅಲವೆನ್ಸ್ ಅಂತ ಈ ಥರ ಎಲ್ಲ ಸಿಗ್ತಾ ಹೋಗುತ್ತೆ. ಗೆಳೆಯರ, ಸೆಲೆಕ್ಷನ್ ಪ್ರೊಸೆಸ್ ಏನಿಲ್ಲ, ರಿಟರ್ನ್ ಟೆಸ್ಟ್ನ ಕೊಡ್ತಾರೆ. ಆ ರಿಟರ್ನ್ ಟೆಸ್ಟ್ನಲ್ಲಿ ನೀವು ಮಿನಿಮಮ್ 50% ಅಥವಾ 60% ಸ್ಕೋರ್ ಅಂತ ಮಾಡಲೇಬೇಕಾಗುತ್ತೆ. ಸೊ ಈ ಸ್ಕೋರ್ನ ಮಾಡಿದ್ಮೇಲೆ ನಂತರ ಇವರು ನಿಮಗೆ ಹೈಯರ್ ಮೆರಿಟ್ ಇರೋರನ್ನ ಜಾಸ್ತಿ ಹೈಯರ್ ಮೆರಿಟ್ ಇರೋರನ್ನ ಕನ್ಸಿಡರ್ ಮಾಡಿಕೊಂಡು ಮೇಲಿಂದ ಅವರು ಸೀಟ್ನ ಅಲಾಟ್ಮೆಂಟ್ ಮಾಡ್ಕೊಂಬರ್ತಾರೆ ಅಥವಾ ವೇಕೆನ್ಸಿನ ಅಲಾಟ್ಮೆಂಟ್ ಮಾಡ್ಕೊಂಬರ್ತಾರೆ. ಸೊ ನಿಮ್ಮ ಪೇಪರ್ ವ್ಯಾಲ್ಯೂಯೇಷನ್ ಆಗಿ ನಿಮ್ಮನ್ನು ಶೀಟಲ್ಲಿ ಅವರು ನೋಡಬೇಕು ಅಂದರೆ ನೀವು ಮಿನಿಮಮ್ 60% ಅಥವಾ 50% ಸ್ಕೋರ್ನ ಮಾಡಲೇಬೇಕಾಗುತ್ತೆ. ಸೊ ಸಿಲೆಬಸ್ಸು ಇಲ್ಲಿರುತ್ತೆ, ನೀವು ನೋಡ್ಕೊಳ್ಳಿ, ಇದನ್ನು ಸ್ಕ್ರೀನ್ಶಾಟ್ ಆದರೂ ಮಾಡ್ಕೊಳ್ಳಿ. ಈ ಒಂದು ನೋಟಿಫಿಕೇಷನ್ ಎಲ್ಲರ ಹತ್ರ ಇವಾಗ ಆಲ್ರೆಡಿ ಇರುತ್ತೆ. ಸೊ ಈ ಒಂದು ಪೇಜಲ್ಲಿ ಹೋಗಿ ನೋಟಿಫಿಕೇಷನಲ್ಲಿ ಸೊ ಇಲ್ಲಿ ಏನೇನು ಸಿಲೆಬಸ್ನ ಕೊಟ್ಟಿದ್ದಾರೆ ಅಥವಾ ಎಕ್ಸಾಮ್ ಯಾವ ಥರ ಇರುತ್ತೆ ಅನ್ನೋದನ್ನು ನೋಡ್ಕೊಳ್ಳಿ. ಮತ್ತು ಸ್ನೇಹಿತರೆ, ಈ ಒಂದು ಪೇಪರಲ್ಲಿ ಯಾವುದೇ ಥರ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಸೊ ಎಲ್ಲ ಪ್ರಶ್ನೆಗೂ ನೀವು ಉತ್ತರ ಕೊಡ್ಬೋದು. ತಪ್ಪಾದ್ರೂ ಏನು ನಿಮ್ಮ ಮಾರ್ಕ್ಸ್ನ ಅವರು ಕಟ್ ಮಾಡೋದಿಲ್ಲ. ಸೊ 2.5 ಗಂಟೆ ಎಕ್ಸಾಮ್ ಇರುತ್ತೆ. ಬೇರೆ ಬೇರೆ ಟೈಪ್ಸ್ ಕ್ವಶನ್ಸ್ ಇರುತ್ತೆ. ಯಾವುದೇ ರೀತಿ ನೆಗೆಟಿವ್ ಮಾರ್ಕ್ ಇರೋದಿಲ್ಲ. ನೀವು ಎಲ್ಲ ಕ್ವಶನ್ನು ಅಟೆಂಡ್ ಮಾಡಿ ಬನ್ನಿ. ಸ್ನೇಹಿತರೆ, ಮೇಯ್ನಾಗಿ ಈಗ how to apply, ಯಾವ ಥರ ಅಪ್ಲಿಕೇಶನ್ ಹಾಕಬೇಕು ಅಂದರೆ, ಅಪ್ಲಿಕೇಶನ್ ಹಾಕೋದಕ್ಕೆ 14ನೇ ತಾರೀಕಿಂದನೇ ಸ್ಟಾರ್ಟ್ ಆಗಿದೆ. ಕೊನೆ ದಿನಾಂಕ ಬಂದು 28-8-2024 ರಾತ್ರಿ 11:59ರ ತನಕ ನೀವು ಅರ್ಜಿನ ಸಲ್ಲಿಸ್ಬೋದು. ಸೊ ಅರ್ಜಿನ ಸಲ್ಲಿಸೋದು ಹೇಗೆ ಅಂದರೆ, ನೀವು HAL ಕಡೆಯಿಂದ ಅಥವಾ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಆಫೀಸ್ ಕಡೆಯಿಂದ ಒಂದು ಲೆಟರ್ನ ರಿಸೀವ್ ಮಾಡ್ಕೊಂಡಿರ್ತಾರೆ. ಸೊ ಆ ಲೆಟರ್ನಲ್ಲಿ ನಿಮ್ಮದು ರೆಫರೆನ್ಸ್ ನಂಬರ್ ಅಂತ ಅವ್ರು ಕೊಟ್ಟಿರ್ತಾರೆ. ಸೊ ಇದು ಅಲ್ಲಿ ಅಪ್ರೆಂಟಿಶಿಪ್ ಮಾಡಿರೋರಿಗೆ ಮತ್ತು ಎಂಪ್ಲಾಯ್ಮೆಂಟಲ್ಲಿ ರಿಜಿಸ್ಟರ್ ಮಾಡಿರೋಂಥ ಕೆಲವೊಂದು ವಿದ್ಯಾರ್ಥಿಗಳಿಗೆ ಮಾತ್ರ ಬಂದಿರುತ್ತೆ. ಸೊ ಎಲ್ರಿಗೂ ಕೂಡ ಇದು ರೆಫರೆನ್ಸ್ ಲೆಟ್ರ್ ಬಂದಿರೋದಿಲ್ಲ. ಸೊ ಈ ಒಂದು ರೆಫರೆನ್ಸ್ ಲೆಟ್ರ್ ಬಂದಿಲ್ದೇ ಯಾವ ರೀತಿ ಅರ್ಜಿನ ಸಲ್ಲಿಸೋದು ಅಥವಾ ಯಾವ ರೀತಿ ಅರ್ಜಿನ ಸಲ್ಲಿಸೋದಕ್ಕೆ ದಾರಿ ಇದೆ ಅಂತ ನೀವು ತಿಳ್ಕೊಬೇಕು ಅಂದರೆ, ಕಾಮೆಂಟ್ ಬಾಕ್ಸ್ನಲ್ಲಿ reference number how to get ಅಥವಾ ಯಾವ ರೀತಿ ರೆಫರೆನ್ಸ್ ನಂಬರ್ನ ತೊಗೊಳ್ಳೋದು ಅಂತ ನೀವು ಕಾಮೆಂಟ್ ಮಾಡಿ. ನಾನು ಯಾವ ಥರ ರೆಫರೆನ್ಸ್ ನಂಬರ್ನ ತೊಗೊಳ್ಳೋದು ಅಂತ ಇನ್ನೊಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಈ ಒಂದು ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಸೊ ಇನ್ನು ನೀವೇನಾದರೂ ರೆಫರೆನ್ಸ್ ಲೆಟರ್ನ ಅಥವಾ ರೆಫರೆನ್ಸ್ ನಂಬರ್ನ ತೊಗೊಂಡಿದ್ದು ಅರ್ಜಿನ ಸಲ್ಲಿಸಬೇಕು ಅಂದರೆ, ಈ ಒಂದು ನಂಬರ್ಗೆ, ಈ ಒಂದು ವಾಟ್ಸಪ್ ನಂಬರ್ಗೆ ನೀವು ಕರೆ ಮಾಡಿ ಅಥವಾ ಕರೆ ಮಾಡೋಕ್ಕಾಗೋದಿಲ್ಲ, ಮೆಸೇಜ್ ಮಾಡಿ. ಸೊ ನಾವು ನಿಮಗೆ ಅಪ್ಲಿಕೇಶನ್ ಅರ್ಜಿ ಶುಲ್ಕನ ತೊಗೊಂಡು, ಫ್ರೀಯಾಗಲ್ಲ, ಅರ್ಜಿ ಶುಲ್ಕನ ತೊಗೊಂಡು ಅಪ್ಲಿಕೇಶನ್ ಹಾಕಿ ಕೊಡ್ತೀವಿ. ಸೊ ಈ ಒಂದು ನಂಬರು ಸ್ನೇಹಿತರೆ, ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡೋದು ಮುಖಾಂತರ ನಿಮ್ಮ ಹತ್ರ ಏನಾದರೂ ರೆಫರೆನ್ಸ್ ನಂಬರ್ ಇದ್ದರೆ ನಾವು ಅರ್ಜಿನ ಸಲ್ಲಿಸಿ ನಿಮಗೆ ಕೊಡ್ತೀವಿ. ಸೊ ಇದಕ್ಕೆ ಅಂತ ₹100 ನಾವು ಫೀಸ್ನ ಚಾರ್ಜ್ ಮಾಡ್ತಾ ಇರ್ತೀವಿ. ಸೊ ಹೊರಗಡೆ ಎಷ್ಟಿರುತ್ತೆ ಚಾರ್ಜ್ ಅಮೌಂಟು ಅಷ್ಟೇ ನಾವು ಚಾರ್ಜ್ ಮಾಡೋದು. ಸೊ ಸದ್ಯಕ್ಕೆ ರೆಫರೆನ್ಸ್ ನಂಬರ್ ಬೇಕು ಅಂದರೆ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ರೆಫರೆನ್ಸ್ ನಂಬರ್ನ ಹೇಗೆ ತೊಗೊಳ್ಳೋದು ಅಂತ ಕಾಮೆಂಟ್ ಮಾಡಿ. ನಾವು ನಿಮಗೆ ಖಂಡಿತವಾಗಿಯೂ ಹೆಲ್ಪ್ನ ಮಾಡ್ತೀವಿ. ಸ್ನೇಹಿತರೆ, ಪ್ರತಿ ಸಾರಿನೂ ಇಲ್ಲಿ ತನಕ ಯಾವುದೇ ರೀತಿ ಅಪ್ಲಿಕೇಶನ್ ಫೀಸ್ ಇರಲಿಲ್ಲ. ಸೊ ಇಲ್ಲಿಂದ ಅಪ್ಲಿಕೇಶನ್ ಫೀಸ್ನ ಇವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಮೊದಲಿಗೆ ₹200ಗಳ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಯಾರಿಗೆ ಅಂದರೆ ಕ್ಯಾಂಡಿಡೇಟ್ಗಳು, ಜನರಲ್ ಕ್ಯಾಂಡಿಡೇಟ್ಗಳು ಮತ್ತು OBC ಅವರು ಮತ್ತು EWS ಅಂತ ಬರುವಂಥ ಕ್ಯಾಂಡಿಡೇಟ್ಗಳಿಗೆ ₹200ಗಳ ಅಪ್ಲಿಕೇಶನ್ ಫೀಸ್ನ ಇಟ್ಟಿರ್ತಾರೆ. ಅದೇ SC, ST ಮತ್ತು PWDಸು ಮತ್ತು ಎಕ್ಸ್ ಅಪ್ರೆಂಟಿಸ್ಗಳಿರ್ತಾರಲ್ಲ, HALನಲ್ಲಿ ಅಪ್ರೆಂಟಿಶಿಪ್ ಮಾಡಿರೋಂಥವ್ರು, ಅವ್ರುಗಳಿಗೆ ಯಾವುದೇ ರೀತಿ ಫೀಸು ಇರೋದಿಲ್ಲ, ಅವ್ರಿಗೆ ಫ್ರೀ ಇರುತ್ತೆ. ಸೊ ಹೊರಗಡೆ ಅಪ್ರೆಂಟಿಶಿಪ್ ಮಾಡಿರೋಂಥವ್ರು ಎಲ್ರಿಗೂ ಕೂಡ ₹200 ಅಪ್ಲಿಕೇಶನ್ ಫೀಸು ಇರುತ್ತೆ. ಎಲ್ಲರೂ ಅಂದರೆ ಜನರಲ್ ಕ್ಯಾಂಡಿಡೇಟ್ಗಳು, OBC ಮತ್ತು EWS ಕ್ಯಾಂಡಿಡೇಟ್ಗಳಿಗೆ ₹200 ಅಪ್ಲಿಕೇಶನ್ ಫೀಸು ಇರುತ್ತೆ. ಸ್ನೇಹಿತರೆ, ನಾನು ಆವಾಗಲೇ ಹೇಳಿದೆ ಸಹಾಯವಾಣಿ ಅಂತ. ಸೊ ಈ ಸರಿ ಅವರು ಮೊಬೈಲ್ ನಂಬರ್ನ ಕೊಟ್ಟಿಲ್ಲ, ಮೇಲ್ ID ಮಾತ್ರ ಕೊಟ್ಟಿದ್ದಾರೆ. ಸೊ ನಿಮ್ಮ ಏಜ್ ರಿಲ್ಯಾಕ್ಸೇಷನ್ ಕುರಿತು ನಿಮಗಿರುವಂತಹ ಕ್ಲಾರಿಫಿಕೇಷನ್ ತೊಗೊಬೇಕು ಅಂದರೆ ಈ ಒಂದು ಮೇಲ್ ಐಡಿನ ಯೂಸ್ ಮಾಡಿಕೊಂಡು ನಿಮ್ಮ ಕ್ವಶನ್ ಅಥವಾ ನಿಮ್ಮ ಪ್ರಶ್ನೆನ ಏನಿರುತ್ತೆ ಅದನ್ನೇ ಇವ್ರ ಹತ್ರ ಕೇಳೋದ್ರಿಂದ ನಿಮ್ಮ ಪ್ರಶ್ನೆಗೆ ಇಲ್ಲಿ ಸೊಲ್ಯೂಷನ್ನು ಸಿಗುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ಇಷ್ಟೇ ಆಗಿತ್ತು ಮಾಹಿತಿ. ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ರೆಫರೆನ್ಸ್ ನಂಬರ್ನ ತಗೊಳ್ಳೋದಕ್ಕೂ ಕೂಡ ಕಾಮೆಂಟ್ ಮಾಡಿ. ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ, ಈ ಒಂದು ನೋಟಿಫಿಕೇಶನ್ ನಡೀತಾ ಇರೋದು HAL LCA Tejas ಡಿವಿಷನಲ್ಲಿ. ಸೊ ಇದೇ ಥರ ಮುಂದೆನೂ ಕೂಡ ಸಾವಿರಾರು ರಿಕ್ರೂಟ್ಮೆಂಟ್ ಆಗೋ ಚಾನ್ಸಸ್ ಇದೆ. ಸದ್ಯಕ್ಕೆ ನೋಡ್ತಾ ಇರಿ SOMETHING GOOD KANNADA. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ good luck, all the best.